ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ಈಗ ನಮ್ಮೆಲ್ಲರ ಹತ್ರ ಜಾತಕ ಅಂತ ಅನ್ನೋದಿದೆ, ಅಥವಾ ನಾವು ಹುಟ್ಟಿದಾಗ ಹುಟ್ಟಿದ ಸಮಯ ದಿನಾಂಕವನ್ನು ನಾವು ಸರಿಯಾಗಿ ತೆಗೆದಿಟ್ಕೊಂಡಿರ್ತೇವೆ. ಅದನ್ನು ನಾವು ಯಾವಾಗ ಬೇಕಾಗ ಬೇಕಾದಾಗ ಜಾತಕವನ್ನು ತಯಾರಿಸಲಿಕ್ಕೆ ಉಪಯೋಗಿಸ್ಬೋದು. ಆದರೆ ಸ್ವಲ್ಪ ಮುಂಚಿನ ಕಾಲದಲ್ಲಿ ಅಥವಾ ಹಳ್ಳಿಯ ಪ್ರದೇಶಗಳಲ್ಲಿ ನಮಗೆ ಹುಟ್ಟಿದ ಒಂದು ಸಮಯವೇ ಗೊತ್ತಿರೋದಿಲ್ಲ, ದಿನಾಂಕವೂ ಗೊತ್ತಿರೋದಿಲ್ಲ. ಹಾಗಾದರೆ ಅವರ ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಇಲ್ಲವೇ ಅಂತ ಕೇಳಿದಾಗ ಇವತ್ತಿನ ವಿಷಯ ಅಂತಂದರೆ, ಒಂದು ವೇಳೆ ಪರ್ಫೆಕ್ಟಾಗಿ ನಿಮ್ಮ ಜಾತಕ ಗೊತ್ತಿಲ್ಲದೇ ಇದ್ದರೆ ನಿಮಗೆ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಯಾವ ಪ್ರಶ್ನೆಯ ಮುಖಾಂತರ ನಾವು ಪರಿಹಾರವನ್ನು ತಿಳಿದುಕೊಳ್ಬಹುದು, ಅದನ್ನು ನಾವು ವಿವೇಚನೆ ಮಾಡ್ತಾ ಇದ್ದೇವೆ. ಅಂದರೆ ಇವತ್ತಿನ ವಿಷಯ ಅಂತಂದರೆ Tambula prashne. ಅಂದರೆ ನಿರ್ಧಾರಾತ್ಮಕವಾಗಿ ಜಾತಕ ಇಲ್ಲದೇ ಇದ್ದಾಗ ಆ ಮನುಷ್ಯನಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ನೋಡಲಿಕ್ಕೆ ನಾವು Tambula prashneಯನ್ನು ಹಾಕಬಹುದು. ಅದರಿಂದಲೂ ಕೂಡ ನಾವು ನಿಖರವಾಗಿ ಸಮಸ್ಯೆಯನ್ನು ಮತ್ತು ಪರಿಹಾರವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಈ Tambula prashne ಅಂತಂದರೆ ಏನು ಅಂತ ಅನ್ನೋದನ್ನು ಇವತ್ತು ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಅತ್ಯಂತ ಪ್ರೀತಿಯವಾದಂತಹ ಸ್ವಾಗತ. ವೀಕ್ಷಕರೇ, ಹೊಸದಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, Datta Chaitanya Foundation ಯೂಟ್ಯೂಬ್ನಲ್ಲಿ ನಾನು ವಾಸ್ತು ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಷಯವನ್ನು ನಾನು ಹಂಚಿಕೊಳ್ತಾ ಇದ್ದೇನೆ. ಗ್ರಂಥದ ಆಧಾರವನ್ನು ಇಟ್ಟುಕೊಂಡು ಎಷ್ಟು ಸಾಧ್ಯವೋ ಅಷ್ಟು ನಿಖರವಾಗಿ ಮತ್ತು ಪ್ರಾಮಾಣಿಕವಾಗಿ ನಿಮಗೆ ಒಂದು ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಸೊ ನಿಮಗೆ ವಾಸ್ತುವಿಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯ ಇರಬಹುದು, ವಾಸ್ತುವಿಗೆ ಸಂಬಂಧಪಟ್ಟಂಥ ಅನೇಕ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಲಭ್ಯ ಇವೆ, ಅದನ್ನು ಕೂಡ ಹೋಗಿಬಿಟ್ಟು ನೋಡ್ಕೊಳ್ಳಿ. ಅದರ ಜೊತೆಗೆ ಜ್ಯೋತಿಷ್ಯದ ವಿಷಯ, ಮಾಸ ಭವಿಷ್ಯ ಇರಬಹುದು, ಅಥವಾ ಕುಂಭ ವಿವಾಹ, ಕುಜದೋಷ, ಸರ್ಪದೋಷ, ಇದೆಲ್ಲರ ಒಂದು ಕ್ಲಿಯಾರಿಟಿ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಅದನ್ನು ಕೂಡ ನೀವು ನೋಡಿಕೊಳ್ಳಿ. ಇವತ್ತಿನ ವಿಷಯ ಅಂತಂದರೆ ಈ Tambula prashne ಅಂತಂದರೆ ಏನು, ನಾವು ಬಹಳ ಪ್ರಸಿದ್ಧವಾಗಿ ಇದನ್ನು ಕೇಳ್ತೇವೆ, ಟಿ ವಿಯಲ್ಲೂ ಕೂಡ ನಾವು ನೋಡ್ತೇವೆ. ಈ Tambula prashne ಅಂತ ಅನ್ನೋದು ಯಾವ ರೀತಿಯಾಗಿರುತ್ತೆ ನೋಡಿ. ಇದರಲ್ಲಿ ಮುಖ್ಯವಾಗಿ ಎರಡು ಪ್ರಕಾರವನ್ನು ಅನುಸಾರ ಮಾಡ್ತಾರೆ. ಅಂದರೆ ಈ ಜ್ಯೋತಿಷಿಗಳು ತಮ್ಮ ಹತ್ರ ಇರುವಂಥ ತಾಂಬೂಲವನ್ನೇ ತೆಗೆಸಿಬಿಟ್ಟು ಅದರ ಮುಖಾಂತರ ಕೂಡ ಸಮಸ್ಯೆಯನ್ನು ತಿಳಿದುಕೊಳ್ಳೋದು, ಪರಿಹಾರವನ್ನು ಹೇಳುವುದು ಒಂದು ಕ್ರಮ. ಆದರೆ ಮೊದಲಿಂದ ಬರುವಂಥ ಒಂದು ಒಳ್ಳೆಯ ಕ್ರಮ ಅಂತಂದರೆ ಯಾರಿಗೆ ಕೇಳಬೇಕೋ ಅವರೇ ಖುದ್ದಾಗಿ ಎಣಿಸದೇ ತಾಂಬೂಲವನ್ನು ತೆಗೆದುಕೊಂಡು ಬಂದು ತೆಗೆದುಕೊಂಡು ಬಂದು ಅಂದರೆ ತಮ್ಮ ಮನಸ್ಸಿಗೆ ತೋಚಿದಷ್ಟು ತಾಂಬೂಲವನ್ನು ಜೊತೆಗೆ ತೆಗೆದುಕೊಂಡು ಬಂದಾಗ ಆ ದೈವಜ್ಞರು ಆ ತಾಂಬೂಲದ ಸಂಖ್ಯೆಯ ಆಧಾರದ ಮೇಲೆ ಮತ್ತು ಆ ತಾಂಬೂಲದಲ್ಲಿ ಯಾವುದೇ ರೀತಿಯ ಕೊರತೆ ಇದೆಯಾ ಅಂತಂದರೆ ಅದರಲ್ಲಿ ರಂಧ್ರ ಏನಾದರೂ ಇದೆಯಾ, ಅಥವಾ ಅದು ಕೊಳೆಯಾಗಿದೆಯಾ, ಅಥವಾ ಅದರಲ್ಲಿ ನೀರಿದೆಯಾ, ಈ ತರಹದ ಅನೇಕ ಅಂಶಗಳನ್ನು ಗಮನಿಸಿ. ಸೊ ಇದು ಒಳ್ಳೆ ಕ್ರಮ. ಅಂದರೆ ಯಾರಿಗೆ ಕೇಳಬೇಕು, ಪ್ರಶ್ನೆ ಕೇಳಬೇಕು ಅಂಥೇಳಿ ಭಾವನೆ ಇರುತ್ತೋ ಅವರೇ ಖುದ್ದಾಗಿ ತಾಂಬೂಲನ್ನು ತೆಗೆದುಕೊಂಡು ಬರೋದು ಒಳ್ಳೆಯದು. ಹಾಗಾಗಿ ಅವರು ಒಂದಷ್ಟು ತಾಂಬೂಲಾದಿಗಳನ್ನು ತೆಗೆದುಕೊಂಡು ದೈವಜ್ಞರ ಹತ್ತಿರ ಹೋಗಿ ತಮ್ಮ ಪ್ರಶ್ನೆಯನ್ನು ಇಡತಕ್ಕದ್ದು. ಈ ತಾಂಬೂಲ ಸಂಖ್ಯೆಯ ಆಧಾರದ ಮೇಲೆ, ತಾಂಬೂಲದ ಒಂದು ಗುಣಮಟ್ಟದ ಆಧಾರದ ಮೇಲೆ ದೈವಜ್ಞರು ಆಯಾ ಭಾವಕ್ಕೆ ಸಂಬಂಧಪಟ್ಟಂತೆ ಅದನ್ನು ನಿರ್ಧರಿಸ್ತಾರೆ. ನಿಮಗೆ ಸೂಕ್ತವಾದಂಥ ಒಂದು ಪರಿಹಾರ ನಿಮ್ಮ ಸಮಸ್ಯೆಗೆ ಖಂಡಿತವಾಗಿಯೂ ಸಿಗುತ್ತೆ. ಹೀಗೆ Tambula prashneಯನ್ನು ಖಂಡಿತವಾಗಿಯೂ ಜಾತಕ ಇಲ್ಲದೇ ಇದ್ದಾಗ ಇದನ್ನು ಖಂಡಿತವಾಗಿ ಉಪಯೋಗಿಸಿ ಇದರಿಂದ ಪರಿಹಾರ ಸಿಗಲಿಕ್ಕೆ ಸಾಧ್ಯತೆ ಇದೆ. ಒಳ್ಳೆಯದಾಗಲಿ.